ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶರಣಬಸವ. ಇಂದಿನ ಟಿವಿ ವಿಶೇಷ ಕಾರ್ಯಕ್ರಮದಲ್ಲಿ ಗಿಡಮೂಲಿಕೆಗಳ ತಾಣ ಮತ್ತು ಇಲ್ಲಿನ ವಿಶೇಷಗಳನ್ನು ಪರಿಚಯಿಸುವ ಪ್ರಯತ್ನ ಮಾಡುತ್ತೇನೆ. ಅದುವೇ ಸಿದ್ದರ ಬೆಟ್ಟ ಸಿದ್ಧವನ. ಕಲ್ಪತರ ನಾಡು, ಸಾಧು ಸಂತರ ನೆಲೆ, ಆಯುರ್ವೇದದ ಬೀಡು ಸಿದ್ದರ ಬೆಟ್ಟ. ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ತಾಣ ಕೂಡ ಹೌದು. ಪ್ರಕೃತಿಯ ಸೌಂದರ್ಯದಿಂದ ಕಣ್ಮನ ಸೆಳೆಯುವ ಈ ಬೆಟ್ಟದ ವಿಶೇಷತೆಯನ್ನು ನೋಡೋಣ ಬನ್ನಿ.
ತ್ರೇತಾಯುಗದ ರಾಮಾಯಣ ಕಾಲದಲ್ಲಿ ರಾಮ ಮತ್ತು ರಾವಣರ ಯುದ್ಧದ ಸಂದರ್ಭದಲ್ಲಿ ಲಕ್ಷ್ಮಣ ಗಂಭೀರ ಗಾಯಗೊಂಡಾಗ ಆಂಜನೇಯ ಸ್ವಾಮಿ ಲಕ್ಷ್ಮಣನನ್ನು ಬದುಕಿಸುವ ಸಲುವಾಗಿ ಸಂಜೀವಿನಿ ಮೂಲಿಕೆ ತರಲು ಹೊರಟ ಆಂಜನೇಯನಿಗೆ ಹಿಮಾಲಯದ ಪರ್ವತದಲ್ಲಿರುವ ಎಲ್ಲ ಗಿಡಮೂಲಿಕೆಗಳು ಗೋಚರಿಸುತ್ತವೆ. ಆಂಜನೇಯ ಸ್ವಾಮಿಗೆ ಹಿಮಾಲಯದಿಂದ ಸಂಜೀವಿನಿ ಎಲ್ಲಾ ಶಕ್ತಿಯನ್ನು ಬಳಸಿ ಪರ್ವತವನ್ನೇ ತೆಗೆದುಕೊಂಡು ಹೋಗುತ್ತಾನೆ. ಸಂಜೀವಿನಿ ಮೂಲಿಕೆಯನ್ನು ಬಳಸಿ ಲಕ್ಷ್ಮಣನನ್ನು ಬದುಕಿಸಿದ ನಂತರ ಆ ಬೆಟ್ಟವನ್ನು ಹಿಮಾಲಯಕ್ಕೆ ಮತ್ತೆ ಕೊಂಡೊಯ್ಯುವ ಸಂದರ್ಭದಲ್ಲಿ ಬಿದ್ದಂತಹ ಒಂದು ಭಾಗವೇ ಸಿದ್ದರ ಬೆಟ್ಟ ಎನ್ನುವುದನ್ನು ಐತಿಹ್ಯದಲ್ಲಿ ಕಾಣಬಹುದಾಗಿದೆ.
ಮೂಲಿಕೆಗಳನ್ನು ಹೆಚ್ಚು ಬಳಸೋದಿಲ್ಲ. ದಾಸೋಹದ ಭಕ್ತರು ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಬಂದಿರತಕ್ಕಂಥ ಭಕ್ತರು ಪ್ರಸಾದ ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಸದ್ಭಕ್ತರು ಸೇರಿಕೊಂಡು ಈಗಾಗಲೇ ಸರ್ಕಾರ ವತಿಯಿಂದ ಸಿದ್ದೇಶ್ವರ ಸೇವಾ ಸಮಿತಿ ಅಂತ ಹೇಳಿ ಅಲ್ಲೊಂದು ದಾಸೋಹದ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಮಠದಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹತ್ತು ಗಂಟೆಯವರೆಗೂ ಉಚಿತವಾಗಿ ಭಕ್ತಾದಿಗಳು ಎಷ್ಟೇ ಸಮಯಕ್ಕೆ ಬಂದರೂ, ಎಷ್ಟೇ ಜನ ಬಂದರೂ ಸಹಿತ ಉಚಿತವಾಗಿರ್ತಕ್ಕಂಥ ದಾಸೋಹದ ವ್ಯವಸ್ಥೆಯನ್ನು ಶ್ರೀಮಠದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಳ್ಳಲಾಗಿದೆ. ಬೆಳಗ್ಗೆ ಹತ್ತು ಗಂಟೆವರೆಗೂ ಉಪಹಾರ ವ್ಯವಸ್ಥೆ ಇರುತ್ತೆ ಮತ್ತು ಹನ್ನೊಂದು ಗಂಟೆಯಿಂದ ಪ್ರಸಾದ ವ್ಯವಸ್ಥೆ ನಿರಂತರವಾಗಿ ಹತ್ತು ಗಂಟೆವರೆಗೂ ಪ್ರಸಾದ.
ತುಮಕೂರು ಜಿಲ್ಲೆಯ ಅತ್ಯಂತ ಪುರಾತನವಾದ ಪುಣ್ಯಕ್ಷೇತ್ರವೇ ಸಿದ್ದರ ಬೆಟ್ಟ. ಸಂಜೀವಿನಿ ಬೆಟ್ಟ, ಬೂದಗವಿ ಬೆಟ್ಟ, ಬೆಳ್ಳಿ ಬೆಟ್ಟ, ಸುವರ್ಣಮುಖಿ ಬೆಟ್ಟ, ಸುವರ್ಣ ಬೆಟ್ಟ ಇನ್ನು ಮುಂತಾದ ಹೆಸರುಗಳಿಂದ ಈ ಕ್ಷೇತ್ರವನ್ನು ಕರೆಯುವುದು ವಾಡಿಕೆ.
ಪ್ರವಾಸಿಗರ ತಾಣವಾಗಿರುವ ಈ ಬೆಟ್ಟದಲ್ಲಿ ವಿಶೇಷ ಗಿಡಮೂಲಿಕೆಗಳು ಕಂಡುಬರುತ್ತವೆ. ಅನೇಕ ರೋಗಗಳಿಗೆ ಇಲ್ಲಿ ಈ ಗಿಡಮೂಲಿಕೆಗಳು ಪರಮೌಷಧಗಳಾಗಿವೆ.
ಬೆಟ್ಟದಲ್ಲಿನ ಅರಳಿ, ಕಗ್ಗಲಿ, ಬನ್ನಿ, ಮುತ್ತಂಗ, ಹಲಸು ಮರ ಗಿಡಗಳ ಜೊತೆಗೆ ಒಂದೆಲಗ, ಅಮೃತಬಳ್ಳಿ, ತುಳಸಿ, ಅಲೋವೆರಾ, ಬೇವು, ಅಶ್ವಗಂಧ ಇನ್ನು ಮುಂತಾದ ವಿಶೇಷವಾದ ಗಿಡಮೂಲಿಕೆಗಳು ಕಾಣಸಿಗುತ್ತವೆ. ಅವುಗಳಿಂದ ಜನಜೀವನಕ್ಕೆ ಉಪಯೋಗವಾಗುತ್ತದೆ. ಈ ಗಿಡಮೂಲಿಕೆಗಳ ಉಪಯೋಗಗಳೆಂದರೆ ಒಂದೆಲಗ ನಿಶ್ಶಕ್ತಿ ನಿವಾರಣೆಗೆ ಬಳಸುತ್ತಾರೆ. ಕ್ಷಯರೋಗದ ನಿರ್ವಹಣೆಗೆ ಉಪಯುಕ್ತ. ನಿದ್ರಾಹೀನತೆ ಕಡಿಮೆ ಮಾಡುತ್ತದೆ. ಅಮೃತಬಳ್ಳಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಪಾಯಕಾರಿ ಜ್ವರವನ್ನು ನಿವಾರಣೆ ಮಾಡುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ತುಳಸಿ ರಕ್ತವನ್ನು ಶುದ್ಧೀಕರಿಸುತ್ತದೆ. ಕೀಟ ಕಡಿತವನ್ನು ಗುಣಪಡಿಸುತ್ತದೆ. ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಅಲೋವೆರಾ ಸುಟ್ಟ ಗಾಯಗಳಿಗೆ ಈ ಗಿಡಮೂಲಿಕೆ ಉಪಯುಕ್ತ. ಚರ್ಮವನ್ನು ತಂಪಾಗಿಸಲು ಕೆಲಸ ನಿರ್ವಹಿಸಿದೆ. ಜೀರ್ಣಾಂಗದ ವ್ಯವಸ್ಥೆಯಲ್ಲಿ ಆರೋಗ್ಯವನ್ನು ಸುಧಾರಿಸುತ್ತದೆ. ಬೇವು ತಲೆಯಲ್ಲಿರುವ ಹೊಟ್ಟು ಕಡಿಮೆ ಮಾಡುತ್ತದೆ. ಮುಖದಲ್ಲಿರುವ ಗುಳ್ಳೆಗಳನ್ನು ನಿವಾರಣೆ ಮಾಡುತ್ತದೆ. ಗರ್ಭ ನಿರೋಧಕವಾಗಿ ಕೆಲಸ ನಿರ್ವಹಿಸುತ್ತದೆ. ಅಶ್ವಗಂಧ ಮಾನಸಿಕ ಒತ್ತಡ ಮತ್ತು ಖಿನ್ನತೆಯನ್ನು ನಿವಾರಣೆ ಮಾಡುತ್ತದೆ. ಗಾಯಗಳನ್ನು ಶೀಘ್ರವಾಗಿ ಗುಣಪಡಿಸುತ್ತದೆ. ಮೆದುಳಿನ ಸವೆತವನ್ನು ತಡೆಯುತ್ತದೆ.
ಅದನ್ನು ಕೊಡ್ತೀವಿ. ಸೊ that ಅವ್ರಿಗೆ ನಿಧಾನ ಆದ್ರೂ, ನಿಧಾನ ಅಂದರೆ ಎಕ್ಸಾಕ್ಟ್ಲಿ ಸ್ಲೋ ಅಂತ ಹೇಳೋಕ್ಕಾಗಲ್ಲ, ಅಕಾರ್ಡಿಂಗ್ ಟು the disease ಅದು ಡಿಸೈಡ್ ಆಗುತ್ತೆ. ಇವಾಗ ಆಲ್ಕೋಹಾಲಿಕ್ ಪೇಷಂಟ್ ಇರ್ತಾರೆ, ಹುಟ್ಟಿದಾಗಿಂದ ಇಪ್ಪತ್ತು ವರ್ಷಕ್ಕೆ ಆಲ್ಕೋಹಾಲ್ ತಗೋತಾ ಇರ್ತಾರೆ. ಅವರು ಇಪ್ಪತ್ತು ವರ್ಷ ಆಲ್ಕೋಹಾಲ್ ತಗೊಂಡು ಆಮೇಲೆ ಬಂದು ನಮಗೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಬೇಕು ಅವ್ರಿಗಿರೋ ಕಾಯಿಲೆಗಳಿಗೆ ಅಂತ ಹೇಳ್ತಾರೆ. ಇಪ್ಪತ್ತು ವರ್ಷದ ನಿಧಾನ ಇಟ್ಕೊಂಡು ನಾವು ಇಮಿಡಿಯೇಟ್ ಎಫೆಕ್ಟ್ನ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಸ್ಲೋ ಆಗಿ ಡಿಟಾಕ್ಸಿಫೈ ಮಾಡಬೇಕಿಲ್ಲ ಅದು ಅಂತ ಅಂದರೆ. ಸೊ ಇದನ್ನು ಜನ ಏನಂತಾರೆ, ಇದು.
ಸಿದ್ದರ ಬೆಟ್ಟ ಕ್ಷೇತ್ರದ ಧಾರ್ಮಿಕ ವನದಲ್ಲಿ ಈಗಲೂ ಕೂಡ ವಿವಿಧ ರೀತಿಯ ಔಷಧೀಯ ಗಿಡಮೂಲಿಕೆ ಕಂಡು ಬರುವುದು ವಿಶೇಷ.
ಹಿಮಾಲಯದ ಪರ್ವತದಲ್ಲಿ ಸಿಗುವಂತಹ ವಿಶೇಷ ಔಷಧಿ ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಳ್ಳಲು ಈ ಬೆಟ್ಟವು ಹೆಸರುವಾಸಿಯಾಗಿದೆ. ಅದಕ್ಕೆ ಈ ಬೆಟ್ಟವನ್ನು ರಸಸಿದ್ಧರ ಬೆಟ್ಟ ಎಂದು ಸಹ ಕರೆಯುತ್ತಾರೆ. ಈ ಬೆಟ್ಟದಲ್ಲಿ ಕಾಣಸಿಗುವ ಪಾದರಸದಿಂದ ಬಂಗಾರ ಮಾಡುವಂತಹ ಗಿಡಮೂಲಿಕೆಗಳು ಲಭ್ಯವಿರುವ ಕಾರಣ ಇದನ್ನು ರಸಸಿದ್ಧರ ಬೆಟ್ಟ, ಸುವರ್ಣ ಬೆಟ್ಟ ಎಂದು ಕರೆಯುತ್ತಾರೆ. ಬಂಗಾರ ಮಾಡಲಿಕ್ಕೆ ಬಳಸುವಂತಹ ಗಿಡಮೂಲಿಕೆಗಳು ಕೂಡ ಕಾಣಬಹುದಾಗಿದೆ. ಈ ಎಲ್ಲ ಗಿಡಮೂಲಿಕೆಗಳಿಂದ ಲಭ್ಯದಿಂದಾಗಿ ಸಿದ್ಧರು ಸ್ವಾವಲಂಬಿಯಾಗಿ ಇಲ್ಲಿ ಜೀವಿಸುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಈ ಬೆಟ್ಟಕ್ಕೆ ಪ್ರತಿದಿನವೂ ಭಕ್ತಾದಿಗಳು ಭೇಟಿ ನೀಡುವುದನ್ನು ಕಾಣಬಹುದು. ಇಲ್ಲಿ ಕಾಣಸಿಗುವ ಗಿಡಮೂಲಿಕೆಗಳನ್ನು ನೋಡಿ ತಮಗೆ ಬೇಕಾದ ಗಿಡಮೂಲಿಕೆಗಳನ್ನು ನಿರ್ಭಯವಾಗಿ ತೆಗೆದುಕೊಳ್ಳುತ್ತಾರೆ. ಆದರೆ ಈ ಔಷಧಿ ಗಿಡಮೂಲಿಕೆಗಳನ್ನು ಕ್ರಮಬದ್ಧವಾಗಿ ಮತ್ತು ಇತಿಮಿತಿಯಾಗಿ ಬಳಸಬೇಕು ಎನ್ನುವುದು ಸಿದ್ದರ ಬೆಟ್ಟದ ಶ್ರೀ ವೀರಭದ್ರೇಶ್ವರ ಸ್ವಾಮೀಜಿಯವರ ಮಾತು.
ಜೀವನ ಸಿದ್ಧ ಪರಂಪರೆ ಅದು. ಹಾಗಾಗಿ ಇಲ್ಲಿ ಸುವರ್ಣವನ್ನು ತಯಾರು ಮಾಡ್ತಕ್ಕಂಥ ರಸಸಿದ್ಧರ ಬೆಟ್ಟದಲ್ಲಿ ರಸಗಳ ಮೂಲಿಕೆ ಸಿಗೋದ್ರಿಂದ ಹೆಚ್ಚು ಸಿದ್ಧರು ಇಲ್ಲಿ ಅನುಷ್ಠಾನವನ್ನು ಮಾಡಲಿಕ್ಕೆ ವಾಸವನ್ನು ಮಾಡ್ತಾ ಇದ್ರು, ತಪವನ್ನು ಗೈತಾ ಇದ್ರು ಅನ್ನುವಂಥ ಒಂದು ವಿಚಾರವನ್ನು ತಿಳಿಸ್ತಾರೆ. ಒಂದು ಕಾಲದಲ್ಲಿ ಇಲ್ಲಿ ನವಕೋಟಿ ಸಿದ್ಧರು ಅನುಷ್ಠಾನವನ್ನು ಮಾಡಿರ್ತಕ್ಕಂಥ ಈ ಜಾಗ, ಅದಕ್ಕೆ ಅಷ್ಟು ಸಿದ್ಧರು ಬಂದಿರತಕ್ಕಂಥ ಈ ಒಂದು ನಾಡನ್ನು ಸಿದ್ಧರ ಬೆಟ್ಟ ಅನ್ನುವಂಥ ಒಂದು ಹೆಸರಿನಿಂದ ಹೆಚ್ಚು ಪ್ರಖ್ಯಾತಿಯನ್ನು ಪಡಿತೇವೆ. ಇಲ್ಲಿ ಮೂಲಿಕೆಗಳು, ಸಾಕಷ್ಟು ಮೂಲಿಕೆಗಳನ್ನು ಇವತ್ತು ನಾವು ಗುರುತಿಸ್ಬೋದು. ಈಗಾಗಲೇ ಕೆಲವು ಸಂಶೋಧಕರು, ವಿಜ್ಞಾನಿಗಳು, ವೈದ್ಯರು ಬಂದು ಸಾವಿರಕ್ಕಿಂತ ಹೆಚ್ಚು ಮೂಲಿಕೆಗಳನ್ನು ಈಗಾಗಲೇ ಗುರುತಿಸಿದ್ದಾರೆ. ಇನ್ನೂ ಹೆಚ್ಚು ಮೂಲಿಕೆಗಳು ಇನ್ನೂ ಗುರುತಿಸುವಂಥವು ಇದ್ದಾವೆ ಇದ್ದಾವೆ ಅನ್ನುವಂಥ ಮಾತನ್ನು ಸಂಶೋಧಕರು ಮತ್ತು ವೈದ್ಯರು ತಿಳಿಸಿದ್ದಾರೆ. ಇಲ್ಲಿ ಸಿಗುವಂಥ ಎಲ್ಲ ಮೂಲಿಕೆಗಳು ಸಿಗುತ್ತಾ ಇದೆ. ಎಲ್ಲ ರೀತಿಯ ಆರೋಗ್ಯಕ್ಕೆ ಸಂಬಂಧಪಡ್ತಕ್ಕಂಥ ಮೂಲಿಕೆಗಳು ಸಹಿತ ಇಲ್ಲಿ ಲಭ್ಯ ಇದೆ ಅನ್ನುವಂಥದ್ದನ್ನು ನೋಡ್ಕೊಂಡು ಬರ್ತಾರೆ. ಇಲ್ಲಿ ಸಂಜೀವಿನಿ ಕಡ್ಡಿಯೂ ಸಹಿತ ಇಲ್ಲಿ ಸಿಗೋದ್ರಿಂದ ಇಲ್ಲಿ ನಮ್ಮ ಕುರಂಗರಾಜನು ಮಹಾರಾಜನು ಮೇಲೆ ಸಿದ್ದರಬೆಟ್ಟ ಮೇಲ್ಭಾಗದಲ್ಲಿ ಕೋಟೆಯನ್ನು ಕಟ್ಟಿಕೊಳ್ಳಲಿಕ್ಕೂ ಸಹಿತ ಇದು ಒಂದು ಕಾರಣ ಇದೆ ಅನ್ನುವಂಥದ್ದನ್ನು ಇತಿಹಾಸದಲ್ಲಿ ಬರ್ಕೊಂಡು ಬರ್ತಾರೆ. ಹಾಗಾಗಿ ಈ ಒಂದು ಸಿದ್ದರ ಬೆಟ್ಟದಲ್ಲಿ ಹಲವಾರು ಗಿಡಮೂಲಿಕೆಗಳು ಇರತಕ್ಕಂಥ ತಾಣವಾಗಿರೋದ್ರಿಂದ ಇದನ್ನು ಒಂದು ಸಂಜೀವಿನಿ ಬೆಟ್ಟ ಅನ್ನುವಂಥ ಹೆಸರಿಂದ ಇವತ್ತು ಕರೀತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಸದ್ಭಕ್ತರು ತಮಗೆ ಕಾಯಿಲೆಗಳು ಗುಣವಾಗದೇ ಇದ್ದಾಗ ಬೆಟ್ಟಕ್ಕೆ ಮೇಲೆ ಸಿದ್ದೇಶ್ವರ ಸ್ವಾಮಿಯ ಕ್ಷೇತ್ರದಲ್ಲಿ ದರ್ಶನ ಮಾಡಲಿಕ್ಕೆ ಹೋದಾಗ ಹೋಗುವಾಗ ಬಲಭಾಗದಿಂದ, ಇಳಿಯುವಾಗ ಎಡಭಾಗದಿಂದ ಬರ್ತಕ್ಕಂಥ ಕೆಲವು ಮೂಲಿಕೆಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಸೊಪ್ಪಿನ ಸಾರು ಮಾಡಿ ಊಟವನ್ನು ಮಾಡಿದಾಗ ಎಷ್ಟೋ ಕಾಯಿಲೆಗಳು ಗುಣವಾಗಿರುವಂಥದ್ದನ್ನು ಭಕ್ತರು ತಮ್ಮ ಅನುಭವದಲ್ಲಿ ಹೇಳ್ಕೊಂಡು ಬರ್ತಾರೆ. ಹೀಗೆ ಇವತ್ತು ಸಹಿತ ಹಲವಾರು ಮೂಲಿಕೆಗಳು ಸಿದ್ದರಬೆಟ್ಟ ಕ್ಷೇತ್ರದಲ್ಲಿ ಇರುವುದರಿಂದ ಇದನ್ನು ರಸಸಿದ್ಧರ ಬೆಟ್ಟ, ಸಂಜೀವಿನಿ ಬೆಟ್ಟ ಮತ್ತು ಆಯುರ್ವೇದಿಕ ಪಾರಂಪರಿಕವಾಗಿ ಇದು ಅತ್ಯಂತ ಪುಣ್ಯಕ್ಷೇತ್ರ ಅನ್ನುವಂಥದ್ದನ್ನು ಕರೀತಾ ಇದ್ದಾರೆ.
ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ಭೇಟಿಯಾಗೋಣ. Siddhartha News ತುಮಕೂರು, ಇದು ಪರಿವರ್ತನೆಯ ಮೊದಲ ಹೆಜ್ಜೆ.